ಹ್ಞೂ ಇದು ಯಾವಾಗಲೂ ಜಲ ಬರ್ತಾನೆ ಇರುತ್ತೆ.
ಯಾವಾಗಲೂ ಹಾಂ
ಎಂಥ ಮಳೆ ಬರಲಿ, ಎಂಥ ಬೇಸಿಗೆನಲ್ಲೂ ನೀರು ನೋಡಿ ಸುತ್ತ ಎಲ್ಲ ಜಲ ಬರ್ತಾನೆ ಇರುತ್ತೆ ಯಾವಾಗಲೂ.
ಹಾಂ ಹಾಂ ಆ ಶರಣರು ಶಿವಪೂಜೆ ಮಾಡಲು ಶಿವನೇ ಸೃಷ್ಟಿಸಿದ ಜಲವಿದು. ಬೆಟ್ಟದಿಂದ ಜಿನುಗುವ ಈ ನೀರಿಗೆ ಅನೇಕ ರೋಗಗಳನ್ನು ಗುಣ ಮಾಡುವ ಶಕ್ತಿ ಇದೆ. ಸೈಂಟಿಫಿಕ್ ಆಗಿ ನೀವು ನೋಡೋದಾದರೂ ಸಹ ಅನೇಕ ರೋಗಗಳನ್ನು ಗುಣ ಮಾಡುವ ಶಕ್ತಿ ಈ ನೀರಿಗೆ ಇರುತ್ತೆ. ಹೌದು, ಇದು ಬೆಟ್ಟದ ತಪ್ಪಲುಗಳಿಂದ ಹರಿದು ಬರುವಂತಹ ನೀರು. ಅನೇಕ ಸಸ್ಯ ಹಾಗೂ ಬಂಡೆಗಳ ಸಂದಿಗಳಲ್ಲಿರುವಂತಹ ಬೇರುಗಳಿಂದ ಹರಿದು ಬರುವಂತಹ ಈ ನೀರು ಅನೇಕ ಔಷಧಿಯ ಗುಣಗಳನ್ನು ಹೊಂದಿರುತ್ತೆ. ಯಾವುದೇ ಆಲ್ಕಲೈನ್ ವಾಟರ್ಗೂ ಇದು ಕಮ್ಮಿ ಅಲ್ಲ. ಅರುಣಾಚಲಮಿಂದ ಕಾಶಿಗೆ ಹೋದಂತಹ ಷಡಾಕ್ಷರಿ ಯೋಗಿಗಳು ಅಲ್ಲಿ ಆ ಶಿವನ ದರ್ಶನ ಸಿಗದೆ, ಓ ವಿಶ್ವನಾಥ, ನಿನ್ನನ್ನು ನೋಡುವ ಭಾಗ್ಯ ನನಗೂ ಇಲ್ಲ, ನನ್ನನ್ನು ನೋಡುವ ಭಾಗ್ಯ ನಿನಗೂ ಇಲ್ಲ ಅಂತ ಹೇಳಿ ಈ ಗವಿಗೆ ಬಂದು ತಪಸ್ಸಿಗೆ ಕೂರ್ತಾರೆ. ಇವರು ಎಂತಹ ಶಿವಯೋಗಿಗಳೆಂದರೆ ಅವರ ಕರಳಿನಲ್ಲಿ ಶಿವಲಿಂಗವಿತ್ತಂತೆ. ಆ ಶಿವಲಿಂಗಕ್ಕೆ ಪೂಜೆ ಮಾಡಲು ನೀರಿಗಾಗಿ ಆ ಶಿವನನ್ನೇ ಕೇಳಿದರಂತೆ. ಆಗ ಆತನು ಇದ್ದ ಜಾಗದಲ್ಲಿ ನೀರು ಉದ್ಭವವಾಯಿತಂತೆ. ಅಲ್ಲೇ ಸ್ನಾನವನ್ನ ಮಾಡಿ ಆ ಶಿವಲಿಂಗದ ಪೂಜೆಯನ್ನು ಸಹ ಅಲ್ಲೇ ಮಾಡ್ತಿದ್ರಂತೆ. ಗವಿಯನ್ನ ಬಿಟ್ಟು ಎಂದೂ ಹೊರ ಬರುತ್ತಿರಲಿಲ್ಲವಂತೆ. ಇನ್ನೊಂದು ಅಚ್ಚರಿಯ ವಿಚಾರ ಎಂದರೆ ರಸಋಷಿಗಳಿರುವ ಕುಂದೂರು ಬೆಟ್ಟಕ್ಕೂ ಈ ಗವಿಗೂ ಒಂದು ರಹಸ್ಯ ಸುರಂಗ ಮಾರ್ಗವಿದೆಯಂತೆ. ಇಂದಿಗೂ ಅನೇಕ ಸಾಧು ಸಂತರು ಆ ಗುಹೆಯಲ್ಲಿ ವಾಸವಿದ್ದಾರೆ ಎಂಬ ನಂಬಿಕೆ. ಅವರು ಕಲಿಯುಗದ ಸಂದರ್ಭದಲ್ಲಿ ಹೊರಗೆ ಬರುತ್ತಾರೆಂಬ ನಂಬಿಕೆ ಇದೆ.
ಇದು ಗದ್ದಿಗೆ. ಹ್ಞೂ ಇದು ಶ್ರೀ ಷಡಕ್ಷರಿ ಸ್ವಾಮಿಗಳವರ ಗದ್ದಿಗೆ, ಅಂದರೆ ಜೀವ ಸಮಾಧಿಯಾಗಿರೋದು.
ಗದ್ದಿಗೆ ಯಾರ ಗದ್ದಿಗೆ ಇದು? ಹಾಂ, ಜೀವ ಸಮಾಧಿ ಆಗಿರೋದು.
ಹ್ಞೂ
ಸೊ ಮೇಲ್ಗಡೆ ಗವಿ.
ಅವರು ಅಲ್ಲಿ ತಪಸ್ ಮಾಡಿದ ಜಾಗ ಅದು.
ಹಾಂ
ಅವರಲ್ಲಿ ತಪಸ್ ಮಾಡಿ ಅರುಣಾಚಲಮಿಂದ ನಡ್ಕೊಂಡು ಇಲ್ಲಿಗೆ ಬಂದು ಆ ಗವಿನಲ್ಲಿ ಇದ್ದು ಅಲ್ಲಿ ತಪಸ್ ಮಾಡಿ ಇಲ್ಲಿ ಜೀವ ಸಮಾಧಿ ಆಯ್ತಾರೆ.
ಹಾಂ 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 ಓ, ಅರುಣಾಚಲಮಿಂದ ಬರ್ತಾರೆ ಇವರು.
ಹ್ಞೂ
ಹಾಂ, ತಮಿಳ್.
ತಮಿಳ್ನಾಡು.
ಅರುಣಾಚಲಮಿಂದ ಬಂದು ಆಗ ಅಲ್ಲೋಗಿ ಗವಿಲಿ ವಾಸವಾಗಿದ್ದು ಅಲ್ಲಿ ತಪಸ್ ಮಾಡಿ
ಹಾಂ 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 ಹಾಂ
ಇಲ್ಲಿ ಜೀವ ಸಮಾಧಿ ಆಗ್ತಾರೆ.
ಹಾಂ. ನೋಡಿ ಎಷ್ಟು ಅದ್ಭುತವಾಗಿದೆ ಹಳೇ ಕಾಲದ್ದು, ನೋಡ್ಲಿಕ್ಕೆ ತುಂಬಾ ಅದ್ಭುತವಾಗಿದೆ ದೇವಸ್ಥಾನ.
ಹ್ಞೂ ಇದು ನೋಡಿ ಅಲಗೂರವರು ಮಾಡಿಸಿರೋದು, ಅಲ್ಲೇ ಡೇಟ್ ಆಫ್ ಬರ್ತ್ ಹಾಕಿದ್ದಾರೆ ನೋಡಿ.
ಅಲಗೂರವರು.
ಹ್ಞೂ
ಹಾಂ ಏ ಹಾಂ, ಎಲ್ಲಿ ಇಲ್ಲಿ ಎಲ್ಲಿ?
ಇಲ್ಲಿ ಹಿಂದ್ಗಡೆ ಬನ್ನಿ, ಇಲ್ಲಿ ಸಿಗುತ್ತೆ. ಹಿಂದೆ ಇಲ್ಲಿ
ಡೇಟ್ ಆಫ್ ಬರ್ತ್ ಹಾಕಿದ್ದಾರೆ ನೋಡಿ, ಅಲ್ಲೇ ಅಲ್ಗೂರು ಅಂತ ಹಾಕಿದೆ.
ಇಸ್ವಿ ಇದೆ.
ಆಮೇಲೆ ಅಲ್ಲಿ ಹ್ಞೂ ಹ್ಞೂ
ಓ, ಮೇಲ್ಗಡೆ ಇಲ್ಲಿ.
ಸಾವಿರದ ಒಂಬೈನೂರ ಮೂವತ್ತು
ಹಾಂ, ಹೌದು.
ಇಲ್ಲ ಇಲ್ಲ ಬರೀ ಇಷ್ಟು
ಎಪ್ಪತ್ತೇನು ಎಪ್ಪತ್ತು ಹ್ಞೂ ಎಪ್ಪತ್ತ್ಮೂ ಎಪ್ಪತ್ತೊಂದು ಎಪ್ಪತ್ತ್ಮೂರು.
ಎಪ್ಪತ್ತೆರಡೇನೋ.
ಹ್ಞೂ ಯಬ್ಬಬ್ಬಬ್ಬ, ಎಷ್ಟು ಹಳೇದು, ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ದೇವಸ್ಥಾನ. ಗದಿಗೆ ನಿಜಕ್ಕೂ ಒಂಥರ ಫೀಲ್ ಆಗ್ತಿದೆ, ಒಳ್ಳೆ ಶಕ್ತಿ ಇದೆ ಅನ್ನೋ ಫೀಲ್ ಆಗ್ತಿದೆ.
ಕರೆಂಟ್ ಹೋಗಿದೆ. ಹ್ಞೂ
ತಂಪು ವಾತಾವರಣ. ಇವರು ಇವರು ಬುದ್ಧಿಗಳು,
ಇವರು ಎರಡನೇವರು ಬಾಲ ಷಡಕ್ಷರಿ ಸ್ವಾಮಿಗಳು.
ಹಾಂ, ಬಾಲಾಕ್ಷರ ಸ್ವಾಮಿಗಳು.
ಹ್ಞೂ ಮೊದಲ ಪೀಠಾಧಿಕಾರಿ
ಹಾಂ ಹಾಂ, ಹೆಸರು ಹೆಸರು
ಶ್ರೀ ಷಡಕ್ಷರಿ ಸ್ವಾಮಿ.
ಹಾಂ, ಖುಷಿ ಆಗ್ತದೆ ಇದೆಲ್ಲ ನೋಡ್ತಾ ಇದ್ರೆ. ಏ ಗದ್ದಿಗೆ.
ಗದ್ದಿಗೆ ಪೂಜೆ ಎಲ್ಲ ಗುರುಗಳು ಮಾಡ್ತಾರೆ, ನೀವು ನೀವು
ನಾವೇನೆ. ಹ್ಞೂ ನಿರಂಜನ ಪ್ರಣಾಮ ಪ್ರಣಾಮ ಶ್ರೀ ಷಡಕ್ಷರಿ ಸ್ವಾಮಿ.
ಹಾಂ, ಇವರು ಇನ್ನೊಬ್ಬರ ಗುರುಗಳು?
ಹಾಂ, ಆದರೆ ಇವಾಗ ಆಯ್ಕೆ ಆಗಿದ್ದವರು, ಅವರ ಆಯ್ಕೆ ಆದಮೇಲೆ ಇವರು ಬಂದಿದ್ದು ಈ ಗುರುಗಳು.
ಹಾಂ ಹಾಂ ಹಾಂ
ಎಷ್ಟು ವರ್ಷ ಆಯ್ತು ಈಗ ಇದು ಇದಾಗಿ?
ಇವು ಇವರು ಇಪ್ಪತ್ತೊಂದು ಅಂದರೆ ಇವರು ಏಳರಲ್ಲಿ ಆಗಿದ್ದು, ಎಂಟು.
ಹ್ಞೂ ಹಾಂ. ಈಗ ಸುತ್ತಲೂ ಇದು ಏನೇನಿದೆ ಸುತ್ತಲೂ?
ಇದು ಮಾಮೂಲಿ ಇದು ಸುತ್ತ ಇದಿದೆ.
ಹ್ಞೂ
ಇದು ಬಾವಿ. ಇಲ್ಲಿ ಇಸ್ಬೇಕಿದ್ರೆ ಐದು ಐದು ಸಾವಿರದ ಒಂಬೈನೂರ ಮೂವತ್ತಾರು ಇದು ಮೂವತ್ತಾರು ಮೂವತ್ತಾರು ನಿರ್ಮಾಣ.
ಹಾಂ, ಬಾವಿ. ಹಾಂ, ಹಳೆ ಬಾವಿ.
ಹ್ಞೂ
ಹ್ಞೂ ಹ್ಞೂ
ಎಂಬತ್ತಾರು ವರ್ಷ ಆಯ್ತು
ನೂರೈವತ್ತು ವರ್ಷದ ಮಠ.
ನೂರೈವತ್ತು. ಹಾಂ ಹಾಂ,
ಬಾವಿ.
ಹ್ಞೂ
ಬಾವಿ ನೂರೈವತ್ತು ವರ್ಷ.
ಅದು ಗದಿಗೆ ಶ್ರೀ ಭದ್ರಕಾಳಮ್ಮ ಅಂತೇಳಿ ಅದು ಗದಿಗೆ.
ಯಾವುದು?
ಇದು ಅಲ್ಲಿ ಬಸವಣ್ಣವರು ನಿರ್ಮಾಣ ಮಾಡಿದ್ದಾರೆ.
ಹಾಂ, ಯಾ ಯಾರವರು?
ಭದ್ರಕಾಳಮ್ಮ ಅಂತೇಳಿ ಇತ್ತು ಇದ್ರು ಇಲ್ಲಿ.
ಹಾಂ ಹಾಂ ಹಾಂ
ಅವರು ತಿರೋದಾಗ ಅವ್ರನ್ನ ಇಲ್ಲಿ ಸಮಾಧಿ ಮಾಡಿದಾಗ ಇದು ಕಾಂಪೌಂಡ್ ಕಟ್ಬೇಕಾದ್ರೆ ಇಲ್ಲಿ ಅದನ್ನ ಅವ್ರ ಸಮಾಧಿ ಮೇಲೆ ಒಂದು ಬಸವಣ್ಣವ್ರನ್ನ ಕೂರಿಸಿ ಸಮಾಧಿ ಮಾಡಿ ಹಂಗೆ ಮುಂದಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡ್ತಾರೆ ಮುಂದಕ್ಕೆ.
ಹಾಂ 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 ಹಾಂ. ಈಗ ನಾವು ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ವಿ. ಜಾಗ ಹೆಸರು ಹೇಳಿ.
ಮೇಲ್ಗಡೆ ಗವಿ ಅಂದರೆ ಇಲ್ಲಿ ಭಕ್ತರು ಬೊಮ್ಮನಹಳ್ಳಿ ಅಂದರೆ ಹಳೆ ಊರಿಂದ ಬೊಮ್ಮನಹಳ್ಳಿಯಿಂದ ಇದ್ದ ಭಕ್ತರು ಅವರು ಪೂಜೆ ಕುಂತಿರ್ತಾರೆ.
ಹಾಂ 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 ಹಾಂ, ನಡೀರಿ ನೋಡಿ, ಮುಂದೆ ನಡೀರಿ.
ಪೂಜೆ ಕುಂತಾಗ ಇಲ್ಲಿಗೆ ಪ್ರಸಾದ ತರ್ತಾ ಇರ್ತಾರೆ.
ಹಾಂ
ಅವತ್ತು ಒಂದು ದಿನದಲ್ಲಿ ಮಕ್ಕಳ ಕೈಲಿ ಪ್ರಸಾದ ಕೊಟ್ಟು ಕಳಿಸ್ತಾರೆ.
ಹಾಂ ಹಾಂ
ಪ್ರಸಾದ ಕೊಟ್ಟು ಕಳಿಸಿದಾಗ ಆ ಮಕ್ಕಳು ಬರ್ತಾರೆ.
ಹಾಂ ಹಾಂ
ಆಗ ಸ್ವಾಮಿಗಳು ಪೂಜೆ ಮಾಡ್ತಾ ಕುಂತಿರ್ತಾರೆ.
ಹಾಂ
ಅವಾಗ ಅವರು ಮಕ್ಕಳೇನು ಮಾಡ್ತಾರೆ, ಊಟ ತಂದು ಮುಂದೆ ಮಡಗ್ಬಿಟ್ಟು ಕಲ್ಯಾಣಿ ಮೇಲೆ ಆಟ ಆಡೋಕೆ ಹೋಗ್ತಾರೆ.
ಹಾಂ ಹಾಂ,
ಎಲ್ಲಿ? ಈ ಕಲ್ಯಾಣಿ ಮೇಲೆ ಆಟ ಆಡೋಕೆ ಹೋಗ್ತಾರೆ.
ಇಲ್ಲಿ ಕಲ್ಯಾಣಿ. ಹಾಂ ಹಾಂ
ಹಾಂ, ಆ ಕಲ್ಯಾಣಿ ಮೇಲೆ ಆಟ ಆಡೋಕೆ ಹೋದಾಗ ಅವು ಕಾಲು ಜಾರಿ ಬಿದ್ದುಬಿಡ್ತಾರೆ.
ಹಾಂ ಹಾಂ
ಇಬ್ಬರು ಮಕ್ಕಳು ಕಾಲು ಜಾರಿ ಬಿದ್ದುಬಿಡ್ತಾರೆ.
ಹಾಂ
ಬಿದ್ದುಬಿಟ್ಟಾಗ ಏನಾಯ್ತು, ಹುಡುಗರು ಈಜು ಬರಲ್ಲ, ತೀರೋಗ್ಬಿಡ್ತಾರೆ ಹುಡುಗರು.
ಹ್ಞೂ ಹಾಂ ಹಾಂ ಹಾಂ
ಈಗ ಅವ್ರ ಮನೆಯಿಂದ ಪ್ರಸಾದ ಕೊಟ್ಟು ಕಳಿಸಿರ್ತಾರಲ್ಲ, ಅವ್ರೇನು ಮಾಡ್ತಾರೆ, ಇದೇನು ಪ್ರಸಾದ ತಗೊಂಡು ಹುಡುಗರು ಇನ್ನೂ ಬರಲಿಲ್ವಲ್ಲ ಅನ್ನೋದೊಂದು ಅವ್ರಿಗೆ ಸ್ವಲ್ಪ ಭಯ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಸರಿ ಅಂತೇಳಿ ಬರ್ತಾರೆ ಹುಡಿಕೊಂಡು.
ಹ್ಞೂ ಹ್ಞೂ
ಬುದ್ಧಿ ನಾವು ನಮ್ಮ ಹುಡುಗರನ್ನ ಕಳಿಸ್ವಲ್ಲ, ಇನ್ನೂ ಬರಲಿಲ್ಲ, ಪ್ರಸಾದ ಕೊಟ್ಟು ಕಳಿಸ್ತು ಅಂತೇಳಿ.
ಹ್ಞೂ ಹ್ಞೂ
ಇಲ್ಲಮ್ಮ ಯಾರು ಬಂದಿಲ್ವಲ್ಲ ಅಂತಂತಾರೆ.
ಹ್ಞೂ
ಆಮೇಲೆ ಬ್ಯಾಗ್ ಇಲ್ಲಿ ಈಚೆ ಇರುತ್ತಲ್ಲ ಪ್ರಸಾದ ಮಡಗಿರೋದು, ಅದನ್ನ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಮಾಡ್ತಾರೆ, ಹಂಗೆ ಆ ಕಡೆ ಇಲ್ಲಿ ಕಲ್ಯಾಣಿ ಕಡೆ ಬಂದು ನೋಡಿದಾಗ ಮಕ್ಕಳು ನೀರು ಬಿದ್ದು ಪ್ರಾಣ ಕಳ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಆವಾಗ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ದುಃಖ ಇರುತ್ತಲ್ಲ, ಆವಾಗ ನಾವು ಹಿಂಗೆ ಕಳಿಸ್ತೋ ಹಿಂಗೆ ಮಾಡ್ದಲ್ಲ ನಮ್ಮ ಮಕ್ಕಳನ್ನ ಅನ್ನೋದು ಅವ್ರಿಗೊಂದು ದುಃಖದಲ್ಲಿ ಅವರು ಇದು ಮಾಡ್ತಾಯಿರ್ತಾರೆ.
ಹಾಂ ಹಾಂ ಹಾಂ
ಆಗ ಗುರು ಅವರು ಅವ್ರಿಗೆ ಒಂದು ಮಾತು ಕೊಡ್ತಾರೆ, ಆಯಿತು ಏನು ಇದು ಮಾಡಬೇಡಿ, ನಾವು ನಿಮಗೆ ಎಷ್ಟು ನಂಬಿಕೆ ಇದು ಮಾಡ್ಕೊಂಡು ನಾವು ಇದು ಮಾಡ್ದೋ ನಮ್ಮ ಮಕ್ಳಿಗೆ ಹಿಂಗೆ ಮಾಡಿಬಿಟ್ರಲ್ಲ ಅನ್ನೋದು ಅವರ ಕೊರಗಲ್ಲಿ ಅವರು ಕೇಳ್ಕೊಂತಿರ್ತಾರೆ.
ಹಾಂ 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 ಹಾಂ
ಆಯಿತು ನೀವೇನು ಇದು ಮಾಡಿ, ನೀವು ನಾಳೆ ಬೆಳಿಗ್ಗೆ ಏಳು ಗಂಟೆ ಬನ್ನಿ, ನಿಮ್ಮ ಮಕ್ಕಳನ್ನ ನಿಮ್ಮ ಜೊತೆನ ಕಳಿಸ್ಕೊಡ್ತೀನಿ ಅಂತೇಳಿ ವಾಪಸ್ ಮತ್ತೆ ಕಳಿಸ್ತಾರೆ ಅವ್ರನ್ನ.
ಹಾಂ
ಆವಾಗ ಸರಿ ಅಂತೇಳಿ ಅವರು ಹಂಗೂ ಇದು ಮಾಡಲ್ಲ, ನೀವು ಏನು ಇದು ಮಾಡಿ ನಾಳೆ ಬೆಳಿಗ್ಗೆ ಬನ್ನಿ, ನೀವು ಹೋಗಿ ಇವಾಗ ಅಂತೇಳಿ ಕಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕಳಿಸ್ಕೊಟ್ಮೇಲೆ ಮತ್ತೆ ನಾಳೆ ಬೆಳಿಗ್ಗೆ ಅವರು ಬರೋ ಅಷ್ಟೊತ್ತಿಗೆ ಎರಡೂ ಮಕ್ಕಳು ಹೆಂಗೆ ಆಟ ಆಡ್ತಾ ಕುಂತಿರ್ತಾವೋ ಹಂಗೆ ಆಟ ಆಡ್ತಾ ಕುಂತಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರ ಮತ್ತೆ ತಪಸ್ಸು ಕುಂತು ಆ ಮಕ್ಕಳಿಗೆ ಮತ್ತೆ ಜೀವದಾನ ಮಾಡ್ತಾರೆ.
ಹ್ಞೂ ಜೀವ ಕೊಡ್ತಾರೆ. ಅವ್ರು ಯಾರು ಗುರುಗಳು?
ಇವರೇನೆ,
ಹಾಂ
ಇವರೇ ಷಡಕ್ಷರಿ ಸ್ವಾಮಿಗಳೇ.
ಹಾಂ ಹಾಂ. ಈಗ ಇಲ್ಲಿ ಮೇಲೆ ನಾವು ಕರ್ಕೊಂಡು ಹೋಗ್ತಾ ಇದ್ದೀರ ನೀವು, ಏನಿದೆ?
ಹ್ಞೂ ಅವರು ಅಲ್ಲಿಂದ ಬಂದು ಈ ಗವಿನಲ್ಲಿ ತಪಸ್ಸು ಕೊಡ್ತಾರೆ.
ಹಾಂ ಹಾಂ ಹಾಂ
ಅವ್ರಿಗೆ ಸ್ಥಾನಕ್ಕೆ, ಪೂಜೆಗೆ, ನೀರಿಗೆ ಅಲ್ಲೇ ಒಳಗೆ ತಪಸ್ಸು ಮಾಡಿ ಅಲ್ಲಿ ಜಲ ಉತ್ಪಾದನೆ ಮಾಡ್ತಾರೆ.
ಹಾಂ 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 ಹಾಂ
ಉದ್ಭವ ಮಾಡಿ ಅವ್ರ ಸ್ಥಾನಕ್ಕೆಲ್ಲ ಒಳಗಡೆನೆ ನೀರಿಗೆ ಇದು ಮಾಡ್ಕೊಂತಾರೆ.
ಹಾಂ
ಎನಿ ಡೇ ಎಷ್ಟೇ ಮಳೆ ಬರಲಿ, ಮಳೆ ಇಲ್ಲದೆ ಇದ್ರೂ ಎಂಥ ಬೇಸಿಗೆನೇ ಅಲ್ವೋ ನೀರು ಇದ್ದಂಗೆ ಇರುತ್ತೆ ಯಾವಾಗಲೂ.
ಹಾಂ ಹಾಂ ಹೌದಾ?
ಹ್ಞೂ
ಹ್ಞೂ. ಈ ಒಂದು ವಿಶೇಷವಾದ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿನ ಗುರುಗಳು ಹೇಗೆ ನೀರನ್ನು ಉತ್ಪಾದನೆ ಮಾಡ್ತಾರೆ
ಕೇಳಿ.
ಅವ್ರು ಅವ್ರು ಹೇಳಿದ್ರು.
ಅರುಣಾಚಲಮಿಂದ ಬಂದಂಥ ಗುರುಗಳು ಈ ಗವಿಗೆ ತಪಸ್ಸಿಗೆ ಬಂದು ಕುಂತು ಇಲ್ಲಿಂದ ಮಠ ಉದ್ಭವ ಮಾಡಿ ನಿರ್ಮಾಣ ಮಾಡಿದ್ದಾರೆ.
ಹಾಂ ಹಾಂ ಹಾಂ. ನೀರು ಯಾವಾಗಲೂ
ಹ್ಞೂ ಇದು ಯಾವಾಗಲೂ ಜಲ ಬರ್ತಾನೆ ಇರುತ್ತೆ.
ಹಾಂ ಲೈಟ್ ಹಾಕಿ.
ಹ್ಞೂ ಎಂಥ ಮಳೆ ಬರಲಿ ಇಲ್ಲದೆ ಇದ್ರೂ ಅಷ್ಟೇ, ಎಂಥ ಬೇಸಿಗೆನೇ ಆಗಲಿ,
ಬನ್ನಿ ಬನ್ನಿ ಬನ್ನಿ, ನೀರು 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 ತೋರಿಸಿ.
ಎಂಥ ಬೇಸಿಗೆನಲ್ಲೂ ನೀರು
ಹಾಂ ಹಾಂ.
ಆಳ
ನೋಡಿ ಸುತ್ತ ಎಲ್ಲ ಜಲ ಬರ್ತಾನೆ ಇರುತ್ತೆ ಯಾವಾಗಲೂ.
ಆಳ ಎಷ್ಟಿದೆ?
ಅವ್ರ ಸ್ಥಾನಕ್ಕೆ, ಅವ್ರ ಪೂಜೆಗೆ, ಪ್ರತಿಯೊಂದಕ್ಕೂ ಅವ್ರು ಇಲ್ಲಿ ಕುಂತು ತಪಸ್ಸು ಮಾಡಿ ಇದಕ್ಕೆ ಸಿದ್ಧಗಂಗೆ ಶಿವಗಂಗೆ ಅಂತೇಳಿ ಹೆಸರಿಡ್ತಾರೆ.
ಆಳ ಎಷ್ಟಿದೆ?
ಜಾಸ್ತಿ ಆಳ ಏನಿಲ್ಲ. ಹ್ಞೂ
ಕುಡಿಬೋದಾ?
ಹ್ಞೂ ಇಲ್ಲಿ ಭಕ್ತರು ಏನೇ ಒಂದು ತರಕಾರಿ ಏನೇ ಬೆಳೆದ್ರು ಸಹ ಇದನ್ನು ತೀರ್ಥ ಅಂತೇಳಿ ತಗೊಂಡು ಬಂದು ಒಂದು ಪೂಜೆ ಮಾಡಿಸ್ಕೊಂಡು ಇಲ್ಲಿಂದ ಒಂದು ಡಬ್ಬಿಲಿ ತೀರ್ಥ ಹಾಕೊಂಡೋಗಿ ಅವ್ರ ಬೆಳೆಗಳಿಗೆ ಹಾಕ್ತಾರೆ.
ಹ್ಞೂ, ಪಿತ್ತ ಇಲ್ಲ, ಅಕ್ಕಪಕ್ಕ ಹಳ್ಳಿಯವರು.
ಹಳ್ಳಿಯವರೇ ಆಗಲಿ ಇಲ್ಲಿಯವರೇ ಆದರೂ ಏನೇ ಬೆಳೆದ್ರು ಇಲ್ಲಿ ಬಂದು ತಗೊಂಡು ಹೋಗ್ತಾರೆ.
ಜಲ ಉದ್ಭವ ವರ್ಷ ಪೂರ್ತಿ ಇರ್ತದೆ.
ಹ್ಞೂ ವರ್ಷ ಪೂರ್ತಿ ಯಾವಾಗಲೂ ಮಳೆ ಇರಲಿ ಇರಲಿ ಎಂಥ ಬೇಸಿಗೆನೇ ಆದ್ರೂ ಮುನ್ನೂರ ನಲವತ್ತೈದು ದಿವಸನೂ ನೀರು ಮಾತ್ರ ಬರ್ತಾನೆ ಇರುತ್ತೆ, ತುಂಬಿರುತ್ತೆ, ತುಂಬಿ ಹಿಂಗೆ ಸುರಿತಾನೆ ಇರುತ್ತೆ ಯಾವಾಗ.
ಹಾಂ ಹಾಂ ಹಾಂ
ಹೆವಿ ಮಳೆ ಆದರೆ ಬರುತ್ತೆ ಹರ್ಕೊಂಡು.
ಹ್ಞೂ ಹೆವಿ ಜಾಸ್ತಿ ಮಳೆ ಆಯಿತು ಅಂದ್ರೆ ನೀರು ಜಾಸ್ತಿ ಇದಾಗುತ್ತೆ, ಇಲ್ಲಾಂದರೆ ಯಾವಾಗಲೂ ಹಿಂಗೆ ಬರ್ತಾನೆ ಇರುತ್ತೆ, ನೀರು ಹೋಯ್ತಾ ಇರುತ್ತೆ.
ಹೆವಿ ಮಳೆ ಆದ್ರೆ ಜಾಸ್ತಿ ಆಗುತ್ತೆ. ಅಂದರೆ ನೀವು ಪೈಪ್ ಹಾಕ್ಬಿಟ್ಬಿಟ್ಟಿದೆ ಕೆಳಗಡೆ.
ಪೈಪ್ ಹಾಕಿ ಈಚೆ ಬಿಟ್ಟಿದ್ದೀವಿ.
ಹ್ಞೂ.
ಹ್ಞೂ
ಅದು ಇವಾಗ ಹೊಸ್ದಾಗೆಲ್ಲ ಇದನ್ನು ನಿರ್ಮಾಣ ಮಾಡಿದ್ರಿಂದ ಇದು ಮಾಡಿದ್ದೀವಿ.
ಒಳಗಡೆ
ಮೊದಲಾದರೆ ಮದ್ದು ಇಲ್ಲೇ ಗುಂಡಿ ಇತ್ತು, ಇಲ್ಲಿ ಬಂದು ನೀರು ಅಲ್ಲಿ ಹೊರಗಡೆ ತುಂಬ್ತಿದ್ವು. ಇಲ್ಲಿ ನಾವಿಲ್ಲ ಅಂತಂದರೆ ಯಾರು ಬಂದರು ನೀರು ಅಲ್ಲಿಂದ ತಗೊಂಡು ತಗೊಂಡು ಹೋಗ್ತಾಯಿದ್ರು.
ಇನ್ನೊಂದ್ಸಲ ಹಾಕಿ ಇಲ್ಲಿ ಇದು ಹಾಕಿ ಹಾಕಿ ಒಳಗಡೆ ಹಾಕಿ. ಹ್ಞೂ, ಸುಮಾರು ಎಷ್ಟು ಆಳ ಇದೆ?
ಜಾಸ್ತಿ ಆಳ ಏನಿಲ್ಲ,
ಎಷ್ಟಡಿ ಎಷ್ಟಡಿ ಇರ್ಬೋದು ಅಂದಾಜು?
ಹಾಂ
ಏನು ಒಂದು ಇಷ್ಟು ನಡಿ ಗಂಟೆ ಬರುತ್ತೆ.
ಒಂದು ಆರು ಅಡಿ.
ಹ್ಞೂ ಒಂದು ನಾಲ್ಕು ಐದು ಐದು ಅಡಿ ಹಾಕೊಳ್ಳಿ.
ಹಾಂ.